ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಬಾಂಬ್ ಅನ್ನುವಂತಹ ಒಂದು ಪದ ಏನಿದೆ ಇತ್ತೀಚೆಗೆ ಬಹಳಷ್ಟು ಓಡಾಡ್ತಾ ಇದೆ ಇಡೀ ಇಂಡಿಯಾದಲ್ಲಿ. ಚುನಾವಣಾ ಆಯೋಗ ಅನ್ನುವಂಥದ್ದೇನಿದೆ BJP ಸರ್ಕಾರದ ಅಣತಿಯಂತೆ ವೋಟ್ ಚೋರಿ ನಡೆಸ್ತಾ ಇದೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಹೆಚ್ ಬಾಂಬ್ ಅನ್ನುವಂಥ ಹೆಸರಲ್ಲಿ ಆರೋಪವನ್ನು ಮಾಡ್ತಾ ಇಡೀ ದೇಶವನ್ನು ಜಾಗೃತಗೊಳಿಸ್ತಾ ಇರುವಂಥ ಟೈಮಲ್ಲೇ ಈ ಒಂದು ಬಿಹಾರದ ಎಲೆಕ್ಷನ್ ಕೂಡ ಬಂತು. ಮತ್ತದೇ ಹಳೆಯ ಪಾಳುಪಟ್ಟೆ ರಾಗಗಳನ್ನೇ ಭಜನೆಯನ್ನೇ ಮಾಡಿದಂತಹ ಮೋದಿ ಸಾಹೇಬರು ಕೋಟಿ ಕೋಟಿ ಉದ್ಯೋಗ, ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರದ್ದು, ನೆಹರು ಅದು ಇದು ಅಂತ ಅಲ್ಲಿನ ಒಂದು ಮತದಾರರು ವೋಟರ್ಸ್ ಏನಿದ್ದಾರೆ ಅವರನ್ನು ಯಾಮರಿಸೋದಕ್ಕೆ ನೋಡ್ತಾ ಇದ್ರು. ಬಟ್ ಇದೇ ಬಿಹಾರದ ಜಾಗೃತ ಮತದಾರ ಯಾರಿದ್ದಾರೆ ಆತ ಇದ್ಯಾವುದಕ್ಕೂ ಕೂಡ ಸೊಪ್ಪನ್ನು ಹಾಕದೇನೆ ಮೊದಲ ಹಂತದ ಒಂದು ಚುನಾವಣೆಯಲ್ಲಿ BJPಗೆ ಮಣ್ಣು ಮುಗಿಸುವಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದೆ ತಡ ಎರಡನೇ ಹಂತದ ಚುನಾವಣೆಗೆ ಕೇವಲ ಒಂದೇ ಒಂದು ರಾತ್ರಿ ಬಾಕಿ ಇರುವಾಗ ಇದೇ ಡೆಲ್ಲಿಯಲ್ಲಿ ಬಾಂಬ್ ಸ್ಫೋಟ ಆಗಿ 13ಕ್ಕೂ ಹೆಚ್ಚು ಜನ ಜೀವವನ್ನು ಚೆಲ್ಲಿದ್ದಾರೆ. ಒಂದಷ್ಟು ಮಾತನಾಡೋದಿದೆ, ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಜೀವಗಳನ್ನು ತೆಗೆಯೋದು ಅಂತಂದರೆ ಬಹಳನೇ ಬಹಳ ಸುಲಭ ಅಂತ ಆಗೋಗಿದೆ. ಎಲೆಕ್ಷನ್ ಬಂದಾಗಲೆಲ್ಲ ಕೂಡ ಜನ ಏನಿದ್ದಾರೆ ಅವರು ತಮ್ಮ ತಮ್ಮ ಜೀವಗಳನ್ನು ಕೈಯಲ್ಲಿ ಹಿಡ್ಕೊಂಡು ಬದುಕುವಂಥ ಪರಿಸ್ಥಿತಿಗೆ ತಲುಪಿದ್ದಾರೆ. ಇದೊಂಥರ ಅಲಾರ್ಮಿಂಗ್ ಬ್ಲಾಸ್ಟ್ ಅಂತ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಯಾಕಂದರೆ ಪುಲ್ವಾಮಾ ದಾಳಿಯಿಂದ ಹಿಡಿದು ಇತ್ತೀಚಿನ ಪೆಹಲ್ಗಾಮ್ ದಾಳಿವರೆಗೆ ನಡೆದಂಥ ಒಂದಷ್ಟು ಭಯೋತ್ಪಾದನಾ ದಾಳಿಗಳಂತ ಏನು ಕರಿತೀವಿ ಅವುಗಳನ್ನು ಯಾವುದೇ ಉಗ್ರ ಸಂಘಟನೆಗಳು ಅಂತ ಕರೆದುಕೊಂಡವು ಅವು ಯಾವೂ ಸಹ ಒಪ್ಕೊಂಡಂತೆ ಕಾಣ್ತಾ ಇಲ್ಲ. ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಒಂದಷ್ಟು ಜನ ಸಾಯ್ತಾರೆ, ಅಮಾಯಕರ ಸಾವಿನ ಮೇಲಾಗಬೇಕಾಗಿದ್ದಂಥ ಒಂದು ಚರ್ಚೆ ಏನಿದೆ ಅದು ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಯುದ್ಧ ಅಥವಾ ಒಂದು ಧರ್ಮವನ್ನು ಹೀಯಾಳಿಸುವಂಥದ್ದು ಅಥವಾ ಅಂಥ ಧರ್ಮದ ಮೇಲೆ ಅಪರಾಧವನ್ನು ಹೊರಿಸುವಂಥ ಒಂದು ಕ್ರಿಯೆಯಾಗಿ ಚೇಂಜ್ ಆಗುತ್ತೆ. ಜಸ್ಟ್ ಪ್ಲೇಟ್ ಚೇಂಜ್ ಮಾಡಿದಷ್ಟು ಈಸಿಯಾಗಿ ಒಂದು ಇಡೀ ಪ್ರಕರಣವನ್ನೇ ಚೇಂಜ್ ಮಾಡಿಬಿಡ್ತಾರೆ. ಇವೆಲ್ಲ ದಾಳಿಗಳನ್ನು ತಡಿಬೇಕಿದ್ದ ಸರ್ಕಾರದ ಹೊಣೆಗಾರಿಕೆ ಏನಿದೆ ಆ ಹೊಣೆಗಾರಿಕೆಯನ್ನು ಸಿಂಪಲ್ಲಾಗಿ ಮರೆಮಾಚಿ ಮತ್ತದೇ ಭಜನೆ ಕಾರ್ಯಕ್ರಮಗಳು ನಡೀತಾನೆ ಹೋಗ್ತಾ ಇರ್ತವೆ. ಪ್ರಧಾನಿಗಳು ಗುಸ್ಕೆ ಮಾರಂಗೆ ಅಂತ ಭಾಷಣವನ್ನು ಕೊಡ್ತಾರೆ. ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಆ್ಯಕ್ಟಿವ್ಗಳು ಆಗಿರ್ತಕ್ಕಂಥ ಒಂದಷ್ಟು ಜನ ಮತ್ತಷ್ಟು ಆ್ಯಕ್ಟಿವ್ ಆಗಿ ಒಂದಷ್ಟು ಕಟ್ಟು ಕತೆಗಳಂತ ಏನು ಕರಿತೀವಿ ಅವುಗಳಿಗೆ ರೆಕ್ಕೆ ಪುಕ್ಕ ಬಂದು ಕಂಡು ಕಂಡಲ್ಲಿ ಹಾರಾಡಿ ಉನ್ಮಾದದ ವಿಷ ಅಂತ ನಾವೇನು ಕರಿತೀವಿ ಅವುಗಳನ್ನು ಎಲ್ಲ ಕಡೆ ಎರಚಿ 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 ಚೆಲ್ತಾ ಬರ್ತಾರೆ. ಅಷ್ಟರಲ್ಲಿ ಎಲೆಕ್ಷನ್ ಮುಗಿದೋಗಿರುತ್ತೆ, ವೋಟ್ ಚೋರಿ ಆಗಿರುವಂಥದ್ದು ಗೊತ್ತಾಗೋದೇ ಇಲ್ಲ. ಮತ್ತದೇ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆಯನ್ನು ಮಾಡಬೇಕು, ಉಳಿದಂಥ ವಿರೋಧ ಪಕ್ಷಗಳು ಆಗಾಗ ನಿದ್ದೆಯಿಂದ ಎದ್ದು ಆಕಳಿಸಿ ಒಂದು ಸಣ್ಣದಾಗಿ ಒಂದು ಸೌಂಡ್ ಮಾಡಬೇಕು. ನಾವು ನೀವು ಈಗ ಹೇಗೆ ಮಾತನಾಡ್ತಿದ್ದೀವೋ ಅದೇ ರೀತಿ ಅದೇ ಮಾತುಗಳನ್ನು ತಿರ್ಗಾ ಮುರುಗಾ ಮಾಡಿ ಮಾತನಾಡೋದು, ಇದು ಈ ನಮ್ಮ ದೇಶದ ದುರಂತ ಸ್ಥಿತಿ. ನಿನ್ನೆ ಆದಂಥ ಒಂದು ಬಾಂಬ್ ಬ್ಲಾಸ್ಟ್ಗೂ ಮುನ್ನ ಹರಿಯಾಣದ ಪೊಲೀಸ್ ಇಂಟೆಲಿಜೆನ್ಸ್ ಬ್ಯೂರೋ ಅಂತ ಏನು ಕರಿತೀವಿ, ಮತ್ತು ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರಿಬ್ಬರ ಒಂದು ಸಹಯೋಗದಲ್ಲಿ ಏನೋ ಭಾನುವಾರ ಮತ್ತು ಸೋಮವಾರ ಫರೀದಾಬಾದ್ನ ದೋಜ್ ಮತ್ತು ಫತೇಪುರ್ ತಗ ಈ ಒಂದು ಗ್ರಾಮಗಳಲ್ಲಿ ದಾಳಿಯನ್ನು ಮಾಡ್ತಾರೆ. ಇದೇ ರೀತಿ ಜಮ್ಮು ಆ್ಯಂಡ್ ಕಾಶ್ಮೀರ, ಶ್ರೀನಗರ, ಅನಂತ್ನಾಗ್, ಗಾಂಡರ್ಬಾಲ್ ಮತ್ತು ಇನ್ನೊಂದು ಶೋಪಿಯನ್ಗಳಲ್ಲಿ ನಡೆಸಿದಂತಹ ದಾಳಿಗಳಲ್ಲಿ ಒಂದಷ್ಟು ಅಪಾರ ಪ್ರಮಾಣದ ಒಂದು ಸ್ಫೋಟಕಗಳು ಸಿಕ್ಕಿದ್ದಾವೆ ಅಂತ ಮಾಹಿತಿ ಬಂದಿದೆ. 2900 kg IED ತಯಾರಿಕೆ ವಸ್ತುಗಳು, ammonium nitrate 360 kg, potassium nitrate, sulphur ಮತ್ತು ಇತರ ರಾಸಾಯನಿಕ ಇಂಧನ ವಸ್ತುಗಳು ಅಂತ ಏನು ಕರಿತೀವಿ, ಇವುಗಳಲ್ಲಿ ಸಿಕ್ಕಿರುವಂಥದ್ದು 2900 kg. ದೋಜ್ನಲ್ಲಿ 350 kg, ಫತೇಪುರ್ನ ತಗಾದಲ್ಲಿ 2563 kg ಒಂದು ಅಸಾಲ್ಟ್ ರೈಫಲ್ ಜೊತೆಗೆ AK-56 ಅನ್ನುವಂಥದ್ದು, 3 ಮ್ಯಾಗ್ಝಿನ್ಗಳು, 83 ಬುಲೆಟ್ಗಳು, ಒಂದು ಪಿಸ್ತೂಲು, 8 ಬುಲೆಟ್ಗಳು ಮತ್ತು 2 ಖಾಲಿ ಕಟ್ರೇಜ್ಗಳಂತ ಏನು ಕರಿತೀವಿ, ಕಾಟ್ರೇಜ್ಗಳು ಅಂತ, ಆ ಕಾಟ್ರೇಜ್ಗಳು, 2 ಮ್ಯಾಗ್ಝಿನ್ಗಳು ಮತ್ತು ಚೈನೀಸ್ ಸ್ಟಾರ್ ಪಿಸ್ತೂಲು, ಬೆರೆಟ್ಟಾ ಪಿಸ್ತೂಲು, ಹೆಚ್ಚಿನ ಲೈವ್ ರೌಂಡ್ಗಳು ಅಂತ ನಾವೇನೋ ಇದನ್ನು ಕರಿತೀವಿ, ಆ ಬುಲೆಟ್ಸು, ಮತ್ತು 20 ಟೈಮರ್ಗಳು, ಅದ್ರ ಜೊತೆ ಬ್ಯಾಟ್ರಿಗಳು ಸಮೇತವಾಗಿ ಸಿಕ್ಕಿರುವಂಥದ್ದು, 24 ರಿಮೋಟ್ ಕಂಟ್ರೋಲ್ಗಳು, ವಾಕಿ ಟಾಕಿ ಸೆಟ್ಗಳು, 5 kg ಏನೋ ಬಾರ್ವಾಹಿ ಲೋಹ, ಎಲೆಕ್ಟ್ರಾನಿಕ್ ವೈರಿಂಗ್ಗಳು, ಮತ್ತು 8 ದೊಡ್ಡ ಮತ್ತು 4 ಚಿಕ್ಕ ಚಿಕ್ಕ ಒಂದಷ್ಟು ಸೂಟ್ ಕೇಸ್ಗಳು, ಕಾನೂನು ಬಾಹಿರ ವಸ್ತುಗಳು ಇವುಗಳಲ್ಲಿ ಕೂಡ ಸೇರಿಕೊಂಡಿದ್ದಾವೆ. ಇಷ್ಟೊಂದು ದೊಡ್ಡ ಮಟ್ಟದ ಸ್ಫೋಟಕಗಳು ಇಂಡಿಯಾ ಅನ್ನುವಂತಹ ದೇಶವನ್ನು ಕಾಯ್ತಿರುವಂಥ ಅತಿ ದೊಡ್ಡ ಚೌಕಿದಾರ್ ಇರುವಾಗ ಹೇಗೆ ಒಳಗಡೆ ನುಸುಳ್ತು ಅನ್ನುವಂಥದ್ದೇ ಗೊತ್ತಾಗ್ತಿಲ್ಲ. ಈ ಹಿಂದೆ ಇದೇ ಚೌಕಿದಾರ್ ಅವರು ಒಂದು ಟ್ವೀಟನ್ನು ಮಾಡಿದರು, ನಿಮ್ಗೆ ನೆನಪಿಲ್ಲ ಅಂದರೆ ಈಗೊಮ್ಮೆ ನೋಡಿ. I can go back and open a tea stall but the nation cannot suffer any more ಅನ್ನುವಂಥದ್ದು. ಟೀ ಸ್ಟಾಲನ್ನು ಇಡೋದಕ್ಕೆ ಈಗ ಸೂಕ್ತ ಸಮಯ ಅಂತ ನಿಮಗನ್ನಿಸ್ತಾ ಇಲ್ವಾ? ಇವುಗಳು ಸಂಬಂಧಿಸಿದಂತೆ ಒಟ್ಟು 10 ಜನ ಶಂಕಿತ ಉಗ್ರರನ್ನು ಬಂಧಿಸಲಾಗಿದೆ. ನಾ ಹಿಂದೆ ಹೇಳೋದಾಗೇನೆ ಅವರಲ್ಲಿ ಬರೋಬ್ಬರಿ 4 ಜನ ಡಾಕ್ಟರ್ಸ್ ಅನ್ನುವಂಥದ್ದೇ ಆತಂಕಕಾರಿ ವಿಷಯ. ಜೀವ ಕಾಪಾಡೋನ ಡಾಕ್ಟರ್ ಅಂತೀವಿ, ಏನು ಜೀವ ಕಾಪಾಡೋರನ್ನ, ಬಟ್ ಇಲ್ಲಿ ತೆಗೆಯೋಕೆ ಅಂತ ನಿಂತು ಬಿಟ್ರಾ ಅಂತ. ಅವರ ವಿವರಗಳು ಒಂದಷ್ಟು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಡಾಕ್ಟರ್ ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ ಇತ್ತ ಅಲ್ ಫಲಾಹ್ ಏನೋ ವಿವಿಯಲ್ಲಿ ಕೆಲಸ ಮಾಡ್ತಿದ್ದಾನೆ ಫರೀದಾಬಾದಲ್ಲಿ. ಫರೀದಾಬಾದ್ನಲ್ಲಿ ಒಂದು ಮನೆಯನ್ನು ಬಾಡಿಗೆಗೆ ತಗೊಂಡು ಅಲ್ಲಿ ಇಡಿಗಳನ್ನು ತಯಾರಿಕೆ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದ ಅಂತ ಈತನ ಮೇಲೆ ಒಂದು ಆಪಾದನೆ ಇದೆ. ಡಾಕ್ಟರ್ ಅದಿಲ್ ಅಹ್ಮದ್ ರದರ್ ಅನ್ನುವಂಥ ವ್ಯಕ್ತಿ ಡಾಕ್ಟರ್ ಇತ್ತ ಪುಲ್ವಾಮಾ ಪುಲ್ವಾಮಾ ವ್ಯಕ್ತಿ. ಮತ್ತು ಸುಹರಾನ್ಪುರದಲ್ಲಿ ಈತನ ಬಂಧನ ಆಗುತ್ತೆ. ತನಿಖೆಯಿಂದ ಈ ಒಂದು ಫರೀದಾಬಾದ್ ಮಾಡ್ಯೂಲ್ ಅಂತ ಏನು ಕರಿತೀವಿ ಆ ಒಂದು ಆಚೆಗೆ ಬಂದಿದೆ ಅಂತ ಗೊತ್ತಾಗುತ್ತೆ. ಮತ್ತು ಡಾಕ್ಟರ್ ಉಮರ್ ಮೊಹಮ್ಮದ್ ಅನ್ನುವಂಥ ಈತನು ಕೂಡ ಡಾಕ್ಟರ್, ಪುಲ್ವಾಮಾದವನು, ಸ್ಫೋಟಕ ಕಾರ್ ಮಾಲೀಕ. ಈಗೇನು ಸ್ಫೋಟದ ಕಾರ್ ಏನಿದೆ ಅದರ ಒಂದು ಮಾಲೀಕ ಮತ್ತು ಈ ಒಂದು ಟೆರರ್ ಮಾಡ್ಯೂಲ್ಗೆ ಸಂಬಂಧಪಟ್ಟಂಥ ವ್ಯಕ್ತಿ ಸ್ಫೋಟದಲ್ಲಿ ಸತ್ತಿದ್ದಾನೆ ಅನ್ನುವಂಥ ಸಂದೇಹ ಕೂಡ ಈತನ ಮೇಲೆ ಇದೆ. DNA ಪರಿಶೀಲನೆ ಮಾಡಬೇಕು ಅಂತೇಳಿ ಈತನ ತಾಯಿ ಮತ್ತು ಸಹೋದರನ ಈಗ ಪೊಲೀಸ್ನವರು ಹಿಡ್ಕೊಂಡಿದ್ದಾರೆ. ಡಾಕ್ಟರ್ ಅದಿಲ್ ಕುಲ್ಗಾಮ್ ಅಂತಲೂ ಈತನ ಹೆಸರನ್ನು ಕರೀತಾರೆ. ಈತ ಡಾಕ್ಟರ್. ಈತನ ಬಂಧನ ಆಗಿದ್ದಿಲ್ಲ ಅಂತಂದರೆ ಇದು ಜಮ್ಮು ಕಾಶ್ಮೀರಲ್ಲಿ ಬಂಧನ ಆಗುತ್ತೆ. ಮತ್ತೊಬ್ಬ ವ್ಯಕ್ತಿ ತಾರಿಕ್ ಅನ್ನುವಂಥವ, ಈತ ಪುಲ್ವಾಮಾದವ, ಕಾರನ್ನು ಉಮರ್ಗೆ ನೀಡಿದ್ದ ಅನ್ನುವಂಥ ಒಂದು ಆಪಾದನೆ ಈತನ ಮೇಲಿದೆ. ಆರಿಫ್ ನಿಸಾರ್ ದಾರ್ ಅಂತ ವ್ಯಕ್ತಿ, ಈತನ ಬಂಧನ ಆಗಿದ್ದು ಕೂಡ ಜಮ್ಮು ಕಾಶ್ಮೀರದಲ್ಲಿ. ರ್ಯಾಡಿಕಲೈಸೇಷನ್ಗೆ ಸಂಬಂಧಪಟ್ಟಂತೆ ಈತನನ್ನು ಬಂಧನ ಮಾಡಿದ್ದಾರೆ. ಮತ್ತೊಬ್ಬ ವ್ಯಕ್ತಿ ಯಾರಂದರೆ ಯಾಸಿರ್ ಉಲ್ ಅಶ್ರಫ್ ಅನ್ನುವಂಥ ವ್ಯಕ್ತಿ, ಒಂದಷ್ಟು ಲಾಜಿಸ್ಟಿಕ್ಗಳನ್ನು, ಒಂದಷ್ಟು ದುಡ್ಡನ್ನು ಈತ ಸಂಗ್ರಹಿಸಿಟ್ಟಿದ್ದ ಅನ್ನುವಂಥ ಒಂದು ಆಪಾದನೆ ಈತನ ಮೇಲಿದೆ. ಮಕ್ಸೂದ್ ಅಹಮದ್ ದಾರ್ ಅನ್ನುವಂಥ ವ್ಯಕ್ತಿ, ಈತನಿಗೂ ಕೂಡ ಒಂದಷ್ಟು ಆಯುಧಗಳನ್ನು ಖರೀದಿ ಮಾಡಿದಾನಂತೆ ಈತನ ಮೇಲೆ ಒಂದಷ್ಟು ಆರೋಪಗಳಿದ್ದಾವೆ. ಮತ್ತೊಬ್ಬ ವ್ಯಕ್ತಿ ಮೌಲ್ವಿ ಇರ್ಫಾನ್ ಅಹಮದ್, ಇಂಡಾಕ್ಟ್ರಿನೇಷನ್ ಅನ್ನುವಂಥ ಬಹುಶಃ ಹೇಳ್ಕೊಟ್ಟು ಮಾಡ್ತಿರ್ಬೋದು ಅಂತ ಈತನ ಮೇಲೆ ಕೂಡ ಒಂದು ಆಪಾದನೆ ಇದೆ. ಮತ್ತೊಬ್ಬ ವ್ಯಕ್ತಿ ಜಮೀರ್ ಅಹಮದ್ ಅಹಂಗಾರ್, ಇವರಿಗೆಲ್ಲರಿಗೂ ಸಹ ಸಹಾಯಕನಾಗಿ ಈತ ಕೆಲಸ ಮಾಡಿದಾನಂತ ಈತನನ್ನು ಬಂಧನ ಮಾಡಿದ್ದಾರೆ. ಇನ್ನು ಇದೇ ಡೆಲ್ಲಿಯಲ್ಲಿ ಸ್ಫೋಟಗೊಂಡಿರ್ತಕ್ಕಂಥ ಏನು ಬಾಂಬನ್ನು ಆತ್ಮಹತ್ಯಾತ್ಮಕ ದಾಳಿ ಅಂತ ಹೇಳಲಾಗ್ತಾ ಇದೆ. ಮೊದಲು ಹೇಳಿದಂಥ ಏನು ಈ ಒಂದು 10 ಜನರ ಬಂಧನ ಏನಿದೆ, ಆ ಒಂದು ಬಂಧನದಲ್ಲಿ ತಾನೂ ಕೂಡ ಬಂಧನ ಆಗಬಹುದು ಅನ್ನುವಂಥ ಭಯದಲ್ಲಿ ಅಥವಾ ಉದ್ದೇಶಪೂರ್ವಕವಾಗಿಯೇ ತನ್ನ ಹ್ಯೂಂಡೈ i20 ಕಾರನ್ನು ಸ್ಫೋಟಿಸ್ಕೊಂಡು ಹಲವರ ಸಾವಿಗೆ ಕಾರಣನಾಗಿದ್ದಾನೆ ಅಂತ ಒಂದು ಕಡೆ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ಕಠಿಣ ಕ್ರಮದ ಎಚ್ಚರಿಕೆಯನ್ನು ಕೊಟ್ಟಂತಹ ಪ್ರಧಾನಿಗಳೇನಿದ್ದಾರೆ, ಭೂತಾನ್ ದೊರೆಯ ಬರ್ತ್ಡೇ ಕೇಕನ್ನು ಮಿಸ್ ಮಾಡಿಕೊಳ್ಬಾರ್ದು ಅನ್ನುವಂಥ ಒಂದು ಸದುದ್ದೇಶದಿಂದಾಗಿ ಇವತ್ತು ಬೆಳಗ್ಗೆ ಭೂತಾನ್ ದೇಶಕ್ಕೆ ಹಾರುವಂಥ ಮುಂಚೆನೆ ತಪ್ಪದೆ ಅದೇ ಬಾಗಿಲಲ್ಲಿ ನಿಂತು, ವಿಮಾನದ ಬಾಗಿಲಲ್ಲಿ ನಿಂತು ಎಲ್ರಿಗೂ ಟಾಟಾ ಹೇಳಿದ್ದಾರೆ ಅಷ್ಟೇ. ಇಷ್ಟೆಲ್ಲ ದಾಳಿಗಳಾಗ್ತಿದ್ರು ತನ್ನ ಇಲಾಖೆಯ ವೈಫಲ್ಯ ಅಂತ ಹೇಳ್ಕೊಳ್ಳುವಂಥ ಕನಿಷ್ಠ ಅದನ್ನು ಹೊರದಂತಹ ಗೃಹ ಮಂತ್ರಿ ಅಮಿತ್ ಶಾ ಅವರು ನಿರ್ಭಾವುಕ ಮುಖದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಮುಗಿಸಿದ್ದಾರೆ. UAPA section 16, 18 explosive act ಅಡಿಯಲ್ಲಿ ಈ ಒಂದು ಕೇಸನ್ನು ದಾಖಲು ಮಾಡಿದ್ದಾರೆ. ಫಾರೆನ್ಸಿಕ್ ಮತ್ತು NSG, NIA ತಂಡಗಳು ಸದ್ಯಕ್ಕೆ ಆ ಒಂದು ಸ್ಥಳ ಏನಿದೆ ಅಲ್ಲಿ ತನಿಖೆಯನ್ನು ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಜೊತೆಗೆ ಬಿಹಾರದಲ್ಲಿ ಚುನಾವಣೆ ಕೂಡ ಮುಗಿತಾ ಇದ್ದು, ಅಮಾಯಕರ ಸಾವಿನ ಸೂತಕದ ನಡುವೆ ಇದೇ ನವೆಂಬರ್ 14ನೇ ತಾರೀಕು ಬರುವಂಥ ಏನು ಬಿಹಾರದ ಎಲೆಕ್ಷನ್ ರಿಸಲ್ಟ್ ಸಂಭ್ರಮಕ್ಕೆ ಎಲ್ಲ ಪಕ್ಷಗಳು ರೆಡಿಯಾಗಿ ನಿಂತ್ಕೊಂಡಿದ್ದಾವೆ. ದೇಶದ ಪರಿಸ್ಥಿತಿ ಅನ್ನುವಂಥದ್ದು ಈಗಿರುವಾಗ ಭಕ್ತಗಣ ಬರೀ ಪಾಕಿಸ್ತಾನನ ದೂರೋದ್ರಿಂದ ಮತ್ತು ಸಂತ್ರಸ್ತರಿಗೆ ಸಾಂತ್ವನ ಏನಾದರೂ ಹೇಳಿಬಿಟ್ರೆ ಭಯೋತ್ಪಾದಕರನ್ನ ಮಟ್ಟ ಹಾಕೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಒಂದಷ್ಟು ಇವರು ಅರ್ಥ ಮಾಡ್ಕೋಬೇಕು. ಆಗಿರುವಂಥ ಭದ್ರತಾ ವೈಫಲ್ಯಗಳ ಬಗ್ಗೆ ಪರಿಣಾಮಕಾರಿಯಾಗಿ ಚರ್ಚೆಗಳಾಗಬೇಕು. ಸ್ಫೋಟಕ ತುಂಬಿದಂಥ ಒಂದು ಕಾರು ಅವು ತುಂಬ ಟೈಟ್ ಸೆಕ್ಯೂರಿಟಿ ಇರುವಂತಹ ಒಂದು ಕೆಂಪು ಕೋಟೆ ಹತ್ರ ಹೇಗೆ ಬಂತು ಅನ್ನುವಂಥ ಬಗ್ಗೆ ಮೀಡಿಯಾಗಳು, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಚರ್ಚೆಯನ್ನು ನಡೆಸಬೇಕು. ಈ ಒಂದು ಭದ್ರತಾ ವೈಫಲ್ಯಕ್ಕೆ ಕಾರಣರಾದವರನ್ನು ತರಾಟೆಗೆ ತೆಗೆದುಕೊಳ್ಬೇಕಾಗತ್ತೆ. ಇತಿ ವಾರ್ತಾ. ಇಂಥ ಘಟನೆಗಳು ನಮ್ಮಲ್ಲಿ ನಡೀತಾನೆ ಇದ್ದಾವೆ, ನಾವು ಕೂಡ ಮಾತನಾಡ್ತಾನೆ ಇದ್ದೀವಿ. ನಮ್ಮ ಚೌಕಿದಾರರು ಸಹ ಕುಸ್ಕರ್ ಮಾರೋಂಗೆ ಅಂತ ಕಾಲ ಕಳೀತಾನೆ ಇದ್ದಾರೆ. ಇದು ನಮ್ಮ ದೇಶದ ದುರಂತ ಸ್ಥಿತಿ ಅಂತ ಹೇಳಬೇಕು. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.